ಸ್ನೇಹಿತರೆ, 2024ರಲ್ಲಿ ಅಂದರೆ ಕಳೆದು ಹೋದ ವರ್ಷದಲ್ಲಿ ಭಾರತದ ಜನಸಂಖ್ಯೆ ಅಂದಾಜು 141 ಕೋಟಿ ಅಂತ ಹೇಳಿ ಭಾರತದ ಜನಸಂಖ್ಯೆ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯನ್ನ, ಹೆಚ್ಚಿನ ಜನರನ್ನ ಒಳಗೊಂಡಿರುವಂತಹ ದೇಶ ಅಂತ ಹೇಳುವ ಒಂದು ಖ್ಯಾತಿಗೆ ಪಾತ್ರವಾಗಿತ್ತು. ಇದೀಗ US census ಬ್ಯೂರೋದ ಅಂದಾಜಿನ ಪ್ರಕಾರ 2024ರಲ್ಲಿ 7.1 ಕೋಟಿಗೂ ಅಧಿಕ ಜನರ ಒಂದು ಏರಿಕೆಯಾಗಿ, ಅಂದರೆ 7.1 ಕೋಟಿಗೂ ಅಧಿಕ ಜನರು ಇಡೀ ವಿಶ್ವದಲ್ಲಿ ಜಾಸ್ತಿಯಾಗಿ ಇದೀಗ ವಿಶ್ವದ ಜನಸಂಖ್ಯೆ 2025 ಜನವರಿ 1ರ ಸಮಯದಲ್ಲಿ 809 ಕೋಟಿಗೆ ತಲುಪುತ್ತೆ ಅಂತ ಹೇಳಿ ಈ ವರದಿ ಹೇಳಿದೆ. ಇನ್ನು ಇವತ್ತು ಜನವರಿ 1, 2025ರ ಮೊದಲನೆಯ ದಿನ, ಈ ದಿನದಂದು ವಿಶ್ವ ಜನಸಂಖ್ಯೆ 809 ಕೋಟಿಯ 20,34,511 ಆಗಿದ್ದು, ಇದು 2024ರ ಏನು ಹೊಸ ವರ್ಷ ಇತ್ತಲ್ವ, 2024ರ ಮೊದಲನೆಯ ದಿನ, ಆಗ ಇದ್ದಂತಹ ಜನಸಂಖ್ಯೆಗಿಂತ 7,11,78,087 ಅಂದರೆ ಶೇಕಡ 0.89ರಷ್ಟು ಅಧಿಕವಾಗಿದೆ ಅಂತ ಹೇಳಿ ಈ ಬ್ಯೂರೋ ತಿಳಿಸಿದೆ. ಇನ್ನು ಹೇಗೆ ಇಷ್ಟೊಂದು ಜನ ಆಯಿತು ಅಂತ ನೋಡೋದಾದ್ರೆ, 2025ರ ಜನವರಿಯಲ್ಲಿ ವಿಶ್ವದಾದ್ಯಂತ ಅಂದರೆ ಪ್ರಪಂಚದಾದ್ಯಂತ ಪ್ರತಿ ಸೆಕೆಂಡ್ಗೆ ಎಷ್ಟು ಮಕ್ಕಳು ಹುಟ್ಟುತ್ತಾ ಇದ್ರು ಗೊತ್ತಾ? 4.2 ಅಂತ ಹೇಳಿದ್ರೆ ಸುಮಾರು ಹತ್ತತ್ರ 4 ಜನ ಮಕ್ಕಳು ಹುಟ್ಟುತ್ತಾ ಇದ್ರು. ಮತ್ತು 2 ಸಾವುಗಳನ್ನು, ಅಂದರೆ ಪ್ರತಿ ಸೆಕೆಂಡ್ಗೆ 2 ಸಾವುಗಳನ್ನು ಕೂಡ ನಿರೀಕ್ಷಿಸಲಾಗಿದೆ. ಇನ್ನು ಈ ವರ್ಷದ ಶೇಕಡ 0.9ರಷ್ಟು ಏರಿಕೆಯು 2023ಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳಬಹುದು. ಆಗ ವಿಶ್ವದಾದ್ಯಂತ ಜನಸಂಖ್ಯೆ 7.50 ಅಂದರೆ 7.5 ಕೋಟಿಯಷ್ಟು ಏರಿಕೆಯಾಗಿತ್ತು. ಇನ್ನು ಈ ಬ್ಯೂರೋದ ದತ್ತಾಂಶಗಳ ಪ್ರಕಾರ ಅಮೆರಿಕದಲ್ಲಿ ಮುಂದಿನ ತಿಂಗಳು ಪ್ರತಿ 9 ಸೆಕೆಂಡ್ಗೆ ಒಂದು ಜನನ ಅಂದರೆ ಒಂದು ಮಕ್ಕಳು ಹುಟ್ಟುತ್ತಾರೆ ಮತ್ತು ಪ್ರತಿ 9.4 ಸೆಕೆಂಡಿಗೆ ಒಂದು ಸಾವನ್ನ ನಿರೀಕ್ಷಿಸಲಾಗಿದೆ. ಈ ನಡುವೆ ಅಂತಾರಾಷ್ಟ್ರೀಯ ವಲಸೆ ಪ್ರತಿ 23.2 ಸೆಕೆಂಡಿಗೆ ಓರ್ವ ವ್ಯಕ್ತಿಯನ್ನ ದೇಶದ ಜನಸಂಖ್ಯೆಗೆ ಸೇರ್ತಾರೆ. ಅಂದರೆ ವಲಸೆ ಬರೋದು, ಗಡಿ ದಾಟಿ ಬರೋದು, ಇವರೆಲ್ಲರಿಂದ ದೇಶದ ಜನಸಂಖ್ಯೆ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಅಂದಾಜಿಸಲಾಗಿದೆ. ಇನ್ನು ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ದೇಶಗಳು ಯಾವುದು ಅನ್ನೋದನ್ನು ನೋಡೋದಾದ್ರೆ 2024 ಅಂದರೆ ಜುಲೈಯಲ್ಲಿ ಇದ್ದಂತೆ ಅಂದಾಜು 140 ಕೋಟಿಗೂ ಅಂದರೆ 141 ಕೋಟಿ ಅಂತಲೇ ಹೇಳಬಹುದು. ಇಷ್ಟು ಜನರೊಂದಿಗೆ ಭಾರತ ವಿಶ್ವದ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶ. China ಎರಡನೇ ಸ್ಥಾನದಲ್ಲಿದೆ, ಸುಮಾರು 140 ಕೋಟಿ ಅಂತಾನೆ ಹೇಳಬಹುದು. America ಮೂರನೇ ಸ್ಥಾನದಲ್ಲಿ ಇದೆ. ಒಟ್ಟಿನಲ್ಲಿ ವಿಶ್ವದ ಜನಸಂಖ್ಯೆ 2025ರ ಜನವರಿ 1ರ ಹೊಸ್ತಿಲಲ್ಲಿ 809 ಕೋಟಿಗೆ ತಲುಪಿರುವಂಥದ್ದು ಒಂದು ರೀತಿಯಲ್ಲಿ ಆಶ್ಚರ್ಯ ಅಂತಲೂ ಹೇಳಬಹುದು, ಹಾಗೆ ಒಂದು ರೀತಿಯಲ್ಲಿ ಸಂತಸದ ವಿಷಯ ಅಂತಲೂ ಹೇಳಬಹುದು.